Bigg Boss ten ಅಲ್ಲಿ drone Pratap ಅದೇನು ಆಟ ಆಡ್ತಾವನೆ ಗುರು. ಬಾಬಾ, ನಾವು ಇಷ್ಟು ಸೀಸನ್ ನೋಡಿದ್ವಿ, ಯಾವ ಸೀಸನ್ನಲ್ಲೂ ಕೂಡ ಯಾರೊಬ್ರು ಇಲ್ಲಿಂದ ಒಳ್ಳೆ ಹೆಸರು ಗಳಿಸ್ಕೊಂಡು ಹೋದವರು ಆಚೆ ಬರೋಷ್ಟೊತ್ತಿಗೆ ಎಲ್ಲರೂ ಒಂದೊಂದು ರೀತಿನಲ್ಲಿ ಕಪ್ಪು ಚುಕ್ಕೆ ಹೊತ್ಕೊಂಡು ಬಂದಂತಾರೆ ಜಾಸ್ತಿ. ಆದ್ರೆ ಫಸ್ಟ್ ಟೈಮ್ ಅಲ್ಲಿ ನೆಗೆಟಿವ್ ಇಮೇಜ್ ಅನ್ನ ಇಟ್ಕೊಂಡು ಬಿಗ್ ಬಾಸಿಗೆ ಹೋಗಿ ಪಾಸಿಟಿವ್ ಆಗಿ ಮಾಡ್ಕೊಂಡು ಬರ್ತಾ ಇರೋದ್ರಲ್ಲಿ ಒಬ್ರೇ ಒಬ್ರು ಅನ್ಸುತ್ತೆ ಪ್ರತಾಪ್. ಇನ್ನು ಮುಂದಿನ ಐದು ಸೀಸನ್ ಅಲ್ಲೂ ಕೂಡ ಆ ತರ ಇಮೇಜ್ ಇಟ್ಕೊಂಡು ಬರುವಂತವ್ರು ಯಾರು ಇದ್ದಂಗಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ನಾವ್ ಎಂತೆಂಥರ್ನೋ ನೋಡಿದೀವಿ ಬಿಗ್ ಬಾಸ್ ಅಲ್ಲಿ, ಒಳ್ಳೊಳ್ಳೆ ಇಮೇಜ್ ಇಟ್ಕೊಂಡು ಹೋದವರು ಏನೇನೋ ಆಗಿ ವಾಪಸ್ ಬಂದಿದ್ದಾರೆ, ಹೆಸರು ಹಾಳು ಮಾಡ್ಕೊಂಡು ಬಂದಿದ್ದೇ ಜಾಸ್ತಿ. ಪರ್ಸ್ನಲಿ ನನಗೆ ಅನ್ಸತ್ತೆ ಅವರು ವಾಂಟೆಡ್ಲಿ ಎಷ್ಟು ಬೇಕು ಅಷ್ಟೇ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಎಲ್ಲಿ ಒಂದು ಮಾತು ಜಾಸ್ತಿ ಆಡಿದ್ರೆ ಕ ಜಾಸ್ತಿ ಆಗತ್ತೋ, ಒಂದು ಮಾತು ಕಮ್ಮಿ ಆಡಿದ್ರೆ ಕಮ್ಮಿ ಆಗತ್ತೋ ಅನ್ನೋದು ಬಹಳ ಕ್ಯಾಲ್ಕುಲೇಷನ್ ಇದೆ ಅವರಿಗೆ. ಬಹಳ ಜನಕ್ಕೆ ಅದು ಗೊತ್ತಾಗ್ತಾನೆ ಇಲ್ಲ. ಎಷ್ಟೋ ವಿಚಾರದಲ್ಲಿ ಪ್ರತಾಪ್ ಅವರು ತುಂಬಾ ಕ್ಲೆವರ್ ಆಗಿ ಆಟ ಆಡ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಅಷ್ಟು ಸುಲಭಕ್ಕೆ ಅರ್ಥ ಆಗಲ್ಲ ಬಿಡ್ರಿ. ಬಹಳ ಅಂದ್ರೆ ಬಹಳ, ಬಟ್ ಸ್ವಲ್ಪ ಇನ್ನೋಸೆಂಟ್ ಇದ್ದಾರೆ, ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ, ಇನ್ನೋಸೆಂಟ್ ಇದ್ದಾರೆ. ಇವತ್ತು ಪಬ್ಲಿಕ್ ಎಷ್ಟು ಜನ, ಯಾವುದೇ ನೀವು ಸೋಷಿಯಲ್ ಮೀಡಿಯಾದ ಪೋಲ್ಗಳನ್ನ ನೋಡ್ರಿ, drone Pratap ಪ್ರತಿಯೊಂದ್ರಲ್ಲೂ ಕೂಡ ವಿನ್ನರ್ ಯಾರು? drone Pratap, ಇಲ್ಲ ಸಂಗೀತ. ಹೈಯೆಸ್ಟ್ ವೋಟ್ ಯಾರಿಗೆ ಬಂದಿದೆ ಅಂತ ಪೋಲ್ ಹಾಕಿದ್ರು ಕೂಡ drone Pratap. ಈ ಸೀಸನ್ ಅಲ್ಲಿ ವಿನ್ನರ್ ಯಾರಾಗ್ಬೋದು ಅಂತ ಕೇಳಿದ್ರು ಕೂಡ drone Pratap, ಇಲ್ಲ ಅಂತಂದ್ರೆ ಸಂಗೀತ. drone Pratap ಮಾತ್ರ ಪ್ರತಿಯೊಂದು ಮೂಮೆಂಟ್ ಕ್ಲೆವರ್ ಆಗಿ ಆಡ್ತಾ ಇದ್ದಾರೆ ನೋಡಲ್ಲ. ಒಂದು ಸರಿ ನಿಜ ಅವ್ರಿಗೆ ಫೀಲ್ ಆಗಿದೆ, ಸುಮಾರು ದಿನ ಮನೆಗೆ ಹೋಗಿಲ್ಲ, ಅದೆಲ್ಲರೂ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಆದ್ರೆ ಆ ಹೊರಗಡೆ ಲ್ಯಾನ್ ಏರಿಯಾದಲ್ಲಿ ಕೂತ್ಕೊಂಡು ಅವ್ರ ಅಪ್ಪಾಜಿ ಹತ್ರ ಅವ್ರ ಅಮ್ಮನ ಹತ್ರ ಆರಾಮಾಗಿ ಮಾತಾಡ್ಕೊಳ್ಳುವಾಗ ಸಾಲ ಎಷ್ಟಿದೆ ಅಂದ್ರೆ, ಜನಸಾಮಾನ್ಯರು ಏನ್ ಅನ್ಕೊಂಡಿದ್ದಾರೆ, drone Pratap ಮೋಸ ಮಾಡಿ ಲಕ್ಷಗಟ್ಟಲೆ ವಂಚನೆ ಮಾಡ್ದ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನಾವು ಸಾಲದಲ್ಲಿ ಬದುಕ್ತಾ ಇದ್ದೀವಿ ಅಂತ ಸಮಾಜಕ್ಕೆ ತೋರ್ಸ್ಬೇಕಲ್ಲ, ಅದು ತೋರ್ಸೋದು ಸತ್ಯನೂ ಹೌದು. ಆದ್ರೆ ಅದನ್ನ ಒಂದು ಒಳ್ಳೆ ವೇದಿಕೆನಲ್ಲಿ ಬಳಸ್ಕೊಂಡ್ರಲ್ಲ, ತುಂಬಾ ಕ್ಲೆವರ್ ಆಗಿ ಆಡ್ತಾ ಇದ್ದಾರೆ. ಅದೊಂದೇ ಅಂತಲ್ಲ, ಪ್ರತಿಯೊಂದು ಮೂಮೆಂಟು ಕೂಡ ಅಷ್ಟೇನೆ, ಆದ್ರೆ ಅಷ್ಟೇ ನ್ಯಾಚುರಲ್ ಆಗಿ ಕಾಣಿಸ್ತಾ ಇದ್ದಾರೆ. ಬಟ್ ಮೆಂಟಲಿ ಸಾಕಷ್ಟು ಶಾರ್ಪ್ ಇದ್ದಾರೆ, ಬಹಳ ಕ್ಲೆವರ್. ಅಂದ್ರೆ ಅವ್ರು ಗೆಲ್ತಾರ ಸೋಲ್ತಾರ ಸೆಕೆಂಡರಿ, ಆದ್ರೆ ಒಳ್ಳೆ ಇಮೇಜ್ ಅನ್ನಂತೂ ಇಟ್ಕೊಂಡು ಬರ್ತಾರೆ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಯಾವುದೇ ಕಾರಣಕ್ಕೂ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಅವ್ರು ಹಂಗ್ ಮಾಡಿದ್ರು, ಇನ್ ಏ ಅವರು ನಾರ್ಮಲ್ ಆಗಿದ್ರು, ತುಂಬಾ ಕೂಲಾಗಿ ಆಡ್ತಾ ಇದ್ರು, ಆದ್ರೆ ಇಂಥ ಟೈಮಲ್ಲಿ ಹಂಗ್ ಮಾಡಿದ್ರು, ಅಂತ ಟೈಮಲ್ಲಿ ಹಿಂಗ್ ಮಾಡಿದ್ರು ಅನ್ನೋದೆಲ್ಲ ನಾವು ಸುಮಾರು ಕೇಳ್ತಾ ಇರ್ತೀವಿ. ಯಾಕಂದ್ರೆ ಮನುಷ್ಯನ ಸಹಜ ಗುಣ ಅದು. ಆದ್ರೆ drone Pratap ವಿಚಾರದಲ್ಲಿ ಇದು ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಷ್ಟು ಕ್ಲೆವರ್ ಆಗಿ ಗೇಮ್ ಆಡ್ತಾ ಇದ್ದಾರೆ, ಚಾನ್ಸೇ ಇಲ್ಲ. ನನ್ನ ಪ್ರಕಾರ ಇವತ್ತಿನವರ ಟ್ರೆಂಡಿಂಗ್ ಅನ್ನ ನೋ ಅವ್ರು ಅವ್ರು ಇರ್ತಕ್ಕಂಥ ಟ್ರೆಂಡಿಂಗ್ ಅನ್ನ ನೋಡಿದ್ರೆ, ಸೊ ಸಮಾಜದಲ್ಲಿ ಇವತ್ತು ಅವ್ರ ಬಗ್ಗೆ ಮಾತಾಡ್ಕೊಳ್ಳೋದನ್ನ ನೋಡಿದ್ರೆ ಬಿಗ್ ಬಾಸ್ ಅಲ್ಲಿ ಖಂಡಿತ ಅವರೇ ವಿನ್ ಆಗೋದು ಅಂತ ನನಗನ್ಸುತ್ತೆ. ಬಹಳ ಬುದ್ಧಿವಂತ ಇದಾನ್ರಿ, ಅಷ್ಟು ಸುಲಭಕ್ಕೆ ಯಾರ ಕೈಗೂ ಯಾರ ಅಳತೆಗೂ ಸಿಗೋದಿಲ್ಲ. ಹಂಗಾಗಿ ಸುದೀಪ್ ಅವರಿಗೆ ಒಂದಷ್ಟು ಬೇಜಾರಿದೆ. ಅಷ್ಟೊಂದು ಎಂಟರ್ಟೈನ್ ಮಾಡ್ಲಿಲ್ಲ ಅಂತಂದ್ರೂ ಕೂಡ ಮನೆಯಲ್ಲಿ ಇಟ್ಕೋಬೇಕಲ್ಲ. ಅವ್ರ ಅಭಿಪ್ರಾಯಕ್ಕೆ ತುಂಬಾ ಮನ್ನಣೆ ಕೊಡೋದೇ ಇಲ್ಲ ಅವರು. ಅವ್ರ ಅಭಿಪ್ರಾಯಗಳನ್ನ ಜಾಸ್ತಿ ಕೇಳೋದೇ ಇಲ್ಲ. ಎಷ್ಟೋ ವಿಚಾರಗಳನ್ನ ಕಟ್ ಮಾಡಿರ್ತಾರೆ ಅಭಿಪ್ರಾಯಗಳನ್ನ ಕೇಳುವಂತ ಸಂದರ್ಭದಲ್ಲಿ. ಆದ್ರೆ ಹೊರಗಡೆ ಜನ ಹೊರಗಡೆ ಜನ ಮಾತಾಡ್ಕೊಳ್ತಕ್ಕಂಥ ರೀತಿ, ವೋಟ್ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ನೋಡಿದ್ರೆ ಅವ್ರು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಹೇಳಿರ್ತಾರೆ. ಅದರಲ್ಲಿ ಸಾಕಷ್ಟು ಸುಳ್ಳಿರ್ಬೋದು, ನಿಜ ಅಂತ ನಂಬೋರು ಯಾರಿದ್ದಾರೆ. ಬಟ್ ಬಂದಿರೋದ್ರಲ್ಲಿ ಅದು ಹತ್ತೇ ಸಾವಿರ ವೋಟ್ ಬಂದಿರ್ಲಿ, ಹೈಯೆಸ್ಟ್ ಮಾತ್ರ ಪ್ರತಾಪಿಗೆ ಬರ್ತಾ ಇದೆ, ಇಲ್ಲ ಅಂತಂದ್ರೆ ಸಂಗೀತ. ಹಾಗಾಗಿ ಈ ಸೀಸನ್ ಅಲ್ಲಿ ನೈಂಟಿ ಪರ್ಸೆಂಟ್ ಪ್ರತಾಪ್ ಗೆಲ್ತಾನೆ, ಇಲ್ಲ ಅಂತಂದ್ರೆ ಸಂಗೀತ ಗೆಲ್ತಾರೆ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ.